ಅವತ್ತು ಇಚಾರ್ಜ್ ಇಚ್ಛಾರ್ಜ್ ಆಗಿರ್ಬೇಕೆಲ್ಲಾನು ಇರ್ತೇನೆ ಆಯ್ ತಾಲೂಕಿನ ಇರಲಿಲ್ಲ ಅವರ ನಮ್ಮಪ್ಪ ಒತ್ತೊಳಿಯ ತೆಗಿನಿ ಒತ್ತೊಳಿಯನ್ನು ಅಲ್ಲ ಅಷ್ಟು ಇತ್ತು ತೆಗಿನಿ ಓದ್ತೋ ಜೀವನ ಮಾಡ್ತಾ ನಮ್ಮ ಶಾರದ ಆಮೇಲೆ ಮಾಡ್ತೀವಿ ಮಾಡ್ ನಮ್ಮ ತಾಯಿ ತಂದೆ ಒಳ್ಳೇದು ಮಾಡ್ತ ನಮ್ಮ ಬೇಕಾಯಿತು ನಮ್ಮ ಕುಟುಂಬ ಚೆನ್ನಾಗಿ ഇല്ല ബണ്ടെ പൂരാ ബണ്ട ಇದರಲ್ಲಿ ನಮಗೆಲ್ಲ ನಮ್ಗೆಲ್ಲ ಇದ್ರೆ ಈಜು ಕಲ್ತಕ ನಾನು ಇಲ್ಲಿ ಇಬ್ರುನು ಏಳಿಕಾಯಿ ಅದು ಹೊಸಿಕಾಯಿತ ಅವನೇ ನಾನೆ ಇದ್ದೆ ಹಿಂಗೆ ಹಿಂಗ ಹಾಕ್ಬಿಟ್ಟು ಕೈ ಹೇಳದ್ ಆ ಬತ್ತಾಯ್ತು ಹಾವು ಆ ಹೇಳದ ಅಯ್ಯಯ್ಯೋ ಅಂತ ಊಟ ಊಟ ಇದ್ದು ಬಿದ್ದು ಬಿಗ್ರ ಬಿದ್ರೆ ಬರೆಯ ಧೈರ್ಯ ನಮಗೆ ಬಕ್ಕಿ ಫುಲ್ ಹಾಕ್ಬಿಟ್ಟಾಗ ಇಲ್ಲಿವರೆಗೂ ಹೋಯ್ತು ಸಿಕ್ತು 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 ಎಳ್ದ ನೋಡು ಬತ್ತಾನೆ ಇದೆ ಅವು ಬಿಟ್ಟು ಓಡ್ದಾನು ಅಲ್ಲಿದ್ದೆ ನಮ್ಗೆ ಇದೇ ಫುಡ್ ಅವಾಗ ಇಲ್ಲಿ ಏಡಿಕಾಯಿ ಹಿಡಿಯೋದು ಒಂದಿಷ್ಟು ಏಡಿಕಾಯಿ ಹಿಡಿತಾ ಇದ್ವಿ ಸಣ್ಣ ಸಣ್ಣ ಮೀನ್ ಸಿಕ್ಕವು ಆ ಮೀನ್ ಹಿಡಿ ಅಲ್ಲೋಗಿ ಹೋಗಿ ಈಜ್ ಹೊಡಿ ಕುಂಟೆ ಇಲ್ಲಿ ಇಲ್ಲಿ ಈಜ್ ಹೊಡಿ ಇಲ್ಲಿ ಬಿಡಿದ್ರೆ ಅಲ್ಲಿ ಕುಂಟೆ ಇತ್ತು ಪಾಪ್ರೆಡಿ ಕುಂಟೆ ಆ ಪಾಪ್ರೆಡಿ ಕುಂಟೆ ಅಲ್ಲಿ ಈಜ್ ಹೊಡಿ ಅಲ್ಲೋಗಿ ಹೋಗಿ ಜೇನ್ ಅಲ್ಲೆಲ್ಲ ಹೋಗಿ ಪಕ್ಷಿ ಎಲ್ಲ ಎಲ್ಲ ಕಟ್ ಮಾಡ್ಬಿಟ್ಟು ಸ್ವಲ್ಪ ಉಪ್ಪು ತರ್ತಾ ಇದ್ವಿ ಉಪ್ಪು ಮೆಣಸಿನ ಪೌಡ್ರ್ ಹಾಕ್ಬಿಟ್ಟು ಅಲ್ಲೇ ಸೌದೆ ಎಡಸ್ಬಿಟ್ಟು ಸೋಡೋದು ತಿನ್ನೋದು ಅಷ್ಟೇ ಅಜ್ಜ ಹಬ್ಬದ ಊಟ ಅದು ಊಟ ನಾನು ನಮ್ಮಣ್ಣ ಈ ಕಥೆ ಕೇಳಿದ್ವಿ ಇಲ್ಲಿ ಕೂತಿದ್ರಿ ಇಲ್ಲಿ ನಾನು ನಮ್ಮಣ್ಣ ಏನ್ ಮಾಡಿದ್ವಿ ರಾತ್ರಿ ಯುಗಾದಿ ಹಬ್ಬದ ದಿನ ಬಲೆ ತರಿಸ್ಬಿಟ್ಟು ಏನು ಕೆರೆ ಎಲ್ಲ ಹಾಕ್ತಾರೆ ಮಣ್ಣ ಹಾಕ್ಬಿಟ್ಟು ರಾತ್ರಿ ಎಲ್ಲ ಏನು ಇಲ್ಲಿವರೆಗೂ ಓಡಾಡಿದ್ದೀವಿ ನಾವಿಬ್ಬರೇನೆ ನಮ್ಮ ಚಿಕ್ಕಪ್ಪ ಒಬ್ರು ಕೂತ್ಕೊಂಡವ್ರೆ ನಾನು ಅಂದ್ಕೊಂಡೆ ಏನು ಹಂಗೆ ಹೋಗಿ ಅನ್ಕೆಲ್ಲ ಆಗಲ್ಲ ಅಷ್ಟು ಮೀನು ಎತ್ಕೊಂಡ್ತೀವಿ ಮಣ್ಣು ರಾತ್ರಿಯೆಲ್ಲ ಹುಡುಗ ರಾತ್ರಿ ಎಲ್ಲ ನಮ್ಮ ಕೆರೆ ಮೀನು ತಿನ್ಬೇಕು ಅಂತ ಬೆಳಗ್ಗೆ ಹೊತ್ತಿಗೆ ಎಲ್ಲ ಬಂದ್ರು ನಮ್ಮಣ್ಣ ಹೋಗಿ ಬಿಸಿದ್ರೆ ಎರಡೇ ಮೀನು ಸಿಕ್ಕೈತಿ ಅದ್ರಲ್ಲಿ ಒಂದು ಮೀನ ನಮ್ಮ ಅಪ್ಪನ್ ಕೊಟ್ಟು ಅವರು ಐ ತಗೊಂಡಾಗ ನಿಮ್ಮ ಅಪ್ಪನ್ಗೆ ಇಷ್ಟ ಆಯಿತು ಅಂತ ಆ ಒಂದ್ ಮೀನೇ ತೊಗೊಂಡ್ ಕೊಡಿಸಿದ್ರೆ ನಾವು ಅಪ್ಪ ಅದರಲ್ಲಿ ಗೊಜ್ಜು ಮಾಡಿಸಿಕೊಂಡು ಮೀನು ಒಬ್ಬ ನಮ್ಮ ಮೂರು ಮೀನು ತಿಂತ ರಾತ್ರಿ ಇಡೀ ರಾತ್ರಿ ಫುಲ್ಲು ಬಲೆ ಬೇಕು ನೋಡಿ ಇಲ್ಲೊಂದು ಹಾಕೋರ ಇಲ್ಲೊಂದು ಹಾಕೋಲ್ಲ ಆಯ್ತು

ಅವ್ರು ಬಿದ್ದಿತ್ತ ಕ್ರಾಶ್ ಕಲಿಯು ಬೆಲೆಯಿಲ್ಲ ಅವಾಗ ಸ್ಟಾರ್ಟ್ ಅವಾಗ ರೆಡಿ ಆಗಿತ್ತು ಯಾವನಾಗ ಇವರು ವಿಡಿಯೋ ಹಾಕೊಂಡು ಹಿಡಿದಿದ್ದು ನಿಮ್ಮ ಹೆಸ್ರು ಬಿಳ್ಳಪ್ಪ ಬೆಳ್ಳಪ್ಪ ನೀವು ಎಷ್ಟು ವರ್ಷದಿಂದ ನೋಡ್ತಿದ್ದಾರಾ ಸರ್ನಾಥ್ ಹಾಂ ಹಾಂ ಬೆಳೆದ ಅವರು ಹಂಗೆ ಅವಾಗ ತುಂಬ ಕಷ್ಟಪಟ್ಟಾರಲ್ಲ ಅವಾಗೆಲ್ಲ

ನಾವು ಶುಂಠ ಮಾಡೋರು ಆದರೂ ಅವಾಗ ಅವಾಗ ನೋಡಿರಬೇಕು ಇವಾಗ ನೋಡಿರೋದು ಏನು ಡಿಫ್ರೆನ್ಸ್ ಐತೆ ಇವಾಗ ಏನು ವ್ಯತ್ಯಾಸ ಐತೆ ಅವ್ರ ಆವಾಗ ಒಂದು ಇವಾಗ ಒಂದು ರೀ ಅಲ್ವಾ ಹಾಂ ಹೇಳಿ ಅವಾಗ ಒಂದು ಮತ್ತೆ ಹಾಂ ಅವಾಗಿಂದ ಇವಾಗ ಹಂಗೆ ಇದಾರಲ್ವಾ ನಿಮ್ಮ ಜೊತೆ ಹಂಗೆ ನಮ್ಮ ನಮ್ಮತ್ತೆ ಹಂಗೆ

ಯಾರು ಓದ್ಬೇಡ್ರಿ ಹಾಂ ಸರಿ ಇವ್ನ ಓದ್ಸಾರ ಹಾಂ ಹಾಂ ಅಲ್ಲ ಸರ್ ತಂದೆ ಇಲ್ಲ ನಾವು ಹಾಂ ಹೋಗಿ ಹೇಗೆ ಹ್ಞೂ ಹ್ಞೂ ಕಡ್ಡಿ ಕೊಡೋರು ಹ್ಞೂ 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 ಕಡ್ಡಿ ಒಳಗೆ ಬರ್ದಿರಿ ಆಗ ಹ್ಞೂ ನಮ್ಮ ತಂದೆ ಸ್ಲೇಟ್ ಇಲ್ಲ ಒಳಗೆ ನೆಲದ ಮೇಲೆ ಕಡ್ಡಿ ಒಳಗೆ ಬರೀ ಕಡ್ಡಿ ಒಳಗೆ ಬರೋದಿದ್ದು ಸ್ಲೇಟ್ ಇಲ್ಲ ನಮ್ಗೆ ಆಗ ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷ ಆಯ್ತಲ್ಲ ಕಡ್ಡಿ ಎಲ್ಲ ಕಡ್ಡಿ ಮಣ್ಣೆ ಮಣ್ಣು ಮಣ್ಣು ಹಾಕಿಬಿಟ್ಟು ಮಣ್ಣಿ ಕಡ್ಡಿ ಮೇಲೆ ಬರೆಯೋದು ಕಡ್ಡಿನ ಹಚ್ಚಿದ್ದು ಎಲ್ಲ ಹುಚ್ಚಕಾಲ ಹೌದೌದು ನಿಜ ಆವಾಗ ಇವನು ಹಬ್ಬನ ಓದಲಿ ನೀವೆಲ್ಲ ಕುರಿತಾನೆ ಕುರಿ ಕುರಿ ಎಮ್ಮೆ ನಾವು ಹ್ಮ್ ಹೋದ ಆಮೇಲೆ ಒಬ್ಬರು ಮೇಸ್ಟ್ ಅಂತ ಮೇಸ್ಟ್ ಇದ್ದರೆ ಮೇಸ್ಟ್ ರೆಡ್ಡಿ ಆಮೇಲೆ ಚಿಕ್ಕನಗಪ್ಪ ಹ್ಮ್ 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 ಇಲ್ಲ ಈಗ ಅದು ಬಿಡಿ ಈಗ ಸರ್ರು ಫಸ್ಟ್ ಸಿನಿಮಾ ಮಾಡಿದ್ರಲ್ಲ ದುನಿಯಾ ಅಂತ ಅವಾಗ ನೋಡಿದ್ರ ನೀವು ದುನಿಯಾ ಫಿಲಮ್ ಹೋಗಿ ಎಲ್ಲರೂ ಆಡಿದ್ರು

ಇವತ್ತು ಎಮ್ ಎಲ್ ಎ ಮಿನಿಸ್ಟರ್ ಓಟ್ ಹಾಕೋದ್ಕಿಂತ ಜಾಸ್ತಿ ಅವ್ರಿಗೆ ಫ್ಯಾನ್ಸ್ ಇದೆ ಚಾನ್ಸ್ ಇದೆ ಎಲ್ಲ ಹಂಗೆ ಅಂತಾರಲ್ಲ ಅವ್ರಿಗೆ ಮಿನಿಸ್ಟರ್ ಗಿಡ ಅಂತಾರ ಹೌದು ಸರಿ ಬರುವ ಹತ್ರ ಕೊಟ್ಟಿ ಅವ್ರಿಕ ಹೌದು ಹೌದು ಅವ್ರು ತುಂಬ ಕಷ್ಟಪಟ್ಟು ಹೇಳಿದ್ರು ಅವಾಗಲೇ ಬರ್ಬೇಕಾರೆ ನಾವೇನೋ ಸಿನಿಮಾಗಿನ ಬಂದಿಲ್ಲ ಅಂದ್ರೆ ಇಲ್ಲೇ ಜಗಣಿ ಫ್ಯಾಕ್ಟ್ರಿಗೆ ಇಟ್ಟರೆ ಕೆಲಸ ಮಾಡ್ಕೊಂಡೇ ಇರ್ತಿದ್ವಿ ನೇಮ್ ಅಲ್ಲ ಓಡಿ ಹ್ಮ್ ಬರ್ ಬರ ಕಷ್ಟವಾಗ ಖುಷಿ ನಿಮಗೆಲ್ಲ ಖುಷಿ ಅಲ್ಲ ನಾನು ಹ್ಮ್ ಖುಷಿ ಆಯ್ತು ನನಗೆ ಹಣ್ಣು ಹ್ಮ್ ಹ್ಮ್ ಬರೀ ಖುಷಿ ಇತ್ತು ಹ್ಮ್ ಹ್ಮ್ ನಾನು ಇದ್ದೀನಿ ನಾನು ಖುಷಿ ಹೇಳಿದ್ರಲ್ಲ ನಿಮಗೆ ಇವಾಗೆಲ್ಲ ನೀವೇ ನೋಡ್ಕೊಬೋಕ್ ಬರ್ತಾಡೆ ನಿಟ್ಕೊಂಡಿದ್ದು ಮುಂದೆ ಮಾಡಬೇಕು ಅಂತ ಹೇಳಿದ್ರಲ್ಲ ನೋಡ್ತಾ ಎಲ್ಲ ಇರಾಗಣ್ಣು ಇರೋಕೆಲ್ಲ ನೋಡಿ ಆದ್ರೂ ನೀವೆಲ್ಲ ಇವಾಗಲೂ ವ್ಯವಸಾಯನೇ ಮಾಡ್ಕೊಂಡಿದ್ದೀರಲ್ಲ ಮಾಡ್ತೀನಿ

ಅದ್ರ ಅವ್ರು ಚಿಗುರು ಚಿಕ್ಕ ವಯಸ್ಸಲ್ಲಿ ಅಲ್ಲ ಸರ್ ಈಗ ಸತ್ತ ಈಗ ಹಂಗಲ್ಲ ಇವಾಗ ನಿಮಗೆ ಎಪ್ಪತ್ತೇಳು ವರ್ಷ ವಿಜಿ ಸರ್ ಐವತ್ತು ವರ್ಷ ಏಳು ಅನ್ಸುತ್ತೆ ಐವತ್ತು ವರ್ಷ ಆಯ್ತು ನಿಮ್ ಮಗಂಗೆ ಇಪ್ಪತ್ತೇಳು ವರ್ಷ ಡಿಫ್ರೆಂಟ್ ಹ್ಮ್ ನಿಮ್ ಮಗನ್ಗೆ ಈಗ ಐವತ್ತು ಐವತ್ತು ವರ್ಷ ಆಯ್ತು ಏನನ್ಸುತ್ತೆ ಇವಾಗ ಅಲ್ಲ ಐವತ್ತು ವರ್ಷ ಆದ್ರೂ ಇವರು ಎಷ್ಟು ಫಿಟ್ ಆಗಿದ್ದಾರೆ ಆ ಇದ್ದಾರೆ ಬಿಡಿ ನವಲಂಗೆದಿರಿ ಹೌದಾ ಏ ನವಲಂಗೆದಿರಿ ಹ ಹಲ್ಲ ನವಲಂಗೆ ಫೈಲ್ ಮಾಡಿ ತೆಗಿಸಿದ್ದು ಓಕೆ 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 ನೀವೆಲ್ಲ ಜಿಮ್ ಮಾಡ್ತಿದ್ರು ಅವಾಗ ಜಿಮ್ ಜಿಮ್ ಇಲ್ಲ ಜಂಪು ಕೊತೆ ಇದೆ ವ್ಯವಸಾಯ ಆಗ್ತಿದೆ ಇದೆ ಸಾಕ್ತ ನಾವು ಇದೆ ಮಾಡಿದ್ದೀವಿ ಹಾಗಾದ್ರೆ ಬನ್ನಿ ಬರ್ಡೇ ಸಿಗೋಣ ಸಿಗಣ ಎಲ್ಲರೂ ಆ ಕೇ ನೋಡಿ ಪಿಳ್ಳಪ್ಪ ಪಿಳ್ಳಪ್ಪ ತಾತ ಅಂತ ಇದು ಇವರು ವಿಜಿ ಸರ್ ಅವರು ಚಿಕ್ಕಪ್ಪ ಹೊರದ್ರಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇವ್ರು ಇವಾಗ್ಲೂ 77 ವರ್ಷ ಇವಾಗ್ಲೂ ವ್ಯವಸಾಯ ಎಲ್ಲ ಮಾಡ್ತಾರೆ ಮಾರ್ಕೆಟ್ ಎಲ್ಲಾ ಮಾಡ್ Yes ಯಾವಿ ನೋಡೋಣ ಇದು ನೋಡೋ ಕಾಣಿಸ್ತಾ ಅಲ್ಲಿ ಈಗ ಹಾಂ ನೋಡೋಣ ಅದು ನಾವು ಓದಿಲ್ಲ ಹಾಂ ನಮ್ಮ ಅದು ನಮ್ಮ ಅದು ಅದು ಹೋದ್ಮೇಲೆ ಆ ದುಡ್ಡಲ್ಲೇ ನಾವು ದುನಿಯಾ ಮಾಡಿದ್ದು ಅದನ್ನ ಕೊಟ್ಬಿಟ್ಟು ಇವರೆಲ್ಲ ನಾವೆಲ್ಲ ನಿಂತ್ಕೊಂಡು ಅಳ್ತಾಯಿದ್ವಿ ನಮ್ಮ ಚೈತನ ಅಲ್ಲನೇ ಅದು ಕೊಟ್ಬಿಟ್ವಿ ಅದೇ ಅದೇ ಉಳಿಸಿದ್ರು ನಮ್ಮ ತಾತ ಅವರು ಈ ಕುಲಿಗೆ ಕೆಲಸ ಮಾಡಿ ಎಲ್ಲ ಮಾಡಿ ಎತ್ತಿಟ್ಟಿದ್ರು ಅದನ್ನೆಲ್ಲ ಭಾಗ ಮಾಡಿಕೊಂಡು ಕೊಟ್ಬಿಟ್ಟು ದುಡ್ಡು ಕೊಟ್ಟರು ಹತ್ಕೊಂಡು ನಿಂತಿದ್ದೀವಿ ಜಾಗ ಹೋಗ್ಬಿಡ್ತಲ್ಲ ಎಲ್ಲರೂ ಹತ್ಬಿಡಿದಿರೋದು ಎಲ್ಲ ಇಡೀ ಫ್ಯಾಮಿಲಿ ನಿಂತ್ಕೊಂಡು ಹತ್ಬಿಟ್ವಿ ಹೋಯ್ತು ದುಡ್ಡು ಬರುತ್ತೆ ಬಟ್ ಜಾಗ ಹೋಗ್ಬಿಡ್ತಾ ಇರೋಲ್ಲ ಎಲ್ಲ ನಿಂತಿ ಆ ಬಗ್ಗೆ ಆ ಜಾಗದ್ದೆ ನಮ್ಮ ಆಗಕ್ಕೆ ಕಾರಣ ಇತ್ತು ನೋಡಪ್ಪ ನಮಗೆ ಅದೇ ಮನೇನ ಇದು ಒಳಕಿ ಗ್ಲಾಸ್ ಆರು ಎಕರೆ ಆರು ಎಕರೆ ಮೂರು ಜನ ಜನ ಎಕರೆ ಕಾಡಿದೆ ನಾವು ೂರ ಕಾಡು ನಾವು ಅದೇನೆ ತಾನೇ ಇಲ್ಲಿಂದ ಹೊಲ ಹೊಲಗಳು ಕರ್ಕೊಂಡು ಬಂದ ಕಾಡು ನಮ್ಮ ಅಣ್ಣ ನಮ್ಮ ತಮ್ಮ ಅವರ ಕರ್ಕೊಂಡು ಒಳಗಡೆ ಕಾಡಿಗೆ ನೂರು ಇದೆ ಕಾಡು ಅದಕ್ಕೆ ನಾವು ಕಾಡು ಮನಸ್ಸು ಅನ್ನೋದು ನಾವು ಎಲ್ಲ ಹಣ್ಣು ಸಿಕ್ಕ ಆಯುರ್ವೇದಿಕ್ ಹಣ್ಣು ಒಳ್ಳೆ ಹಣ್ಣು ಸಿಕ್ಕವು ಸಿಗ್ತಾ ಇದ್ವಿ ಕರ್ಕೊಂಡೋಗಿ ಇಲ್ಲಿ ನೋಡ್ಬಿಟ್ವಿ ಖರ್ಚಾ ಕೊಟ್ಟರು ಎದ್ದು ಬಿದ್ದು ಓಡಬಿಡ್ ಖರ್ಚಾ

ಇಟ್ಬಿಟ್ಟಿಲ್ಲ ಮತ್ತೆ ಬರೋದು ಕೊಡ್ತಾರೆ ಸುಮ್ಮನೆ ಕೊಡ್ತಾ ಇದ್ದೆ ಆಯ್ತು ಆಮೇಲೆ ಜ್ಞಾನ ಚೆನ್ನಾಗಿರ್ತದೆ ಇಲ್ಲ ಅರ್ಧ ಹಾಂ ಅರ್ಧ ಅವ್ರು ಮಾಡಿದ್ರೆ ಹ್ಞೂ ಏನಿಲ್ಲ ತಣ್ಣಿಗೆ ಇರ್ತದೆ ಬಿಡ್ತಾರೆ ಅದು ಐಸ್ಕೊಡೋ ಏನು ತೊಂದರೆನೇ ಆಗಲ್ಲ ಹಾಂ ಮಾಡ್ಕೊಂಡೆ ಮಾಡ್ಕೊಂಡು ಎಷ್ಟು ಜನ ಇಲ್ಲಿ ನಾನು ಬೆಳಗ್ಗೆ ಹೋದೆ ಮೂರು ಗಂಟೆಗೆ ಕಲ್ಸ್ಕೊಡ್ತೀವಿ ಹ್ಞೂ ಹಾಂ ಏನು ಬೇಕು ಏನು ಬಿಡೋದು ಅಷ್ಟು ನಾಳೆ is the